ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ನಿರ್ದೇಶಾಂಕ ರೇಖಾಗಣಿತ ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ಕೆಳಗಿನ ಬಿಂದುಗಳ ಜೋಡಿಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲೆರಡು ನಿರ್ದೇಶಾಂಕಗಳನ್ನ ಕೊಟ್ಟಿದ್ದಾರೆ, A comma B minus A comma minus B. ಹಾಗಾದ್ರೆ ಈ ಎರಡು ನಿರ್ದೇಶಾಂಕಗಳ ದೂರವನ್ನ ನಾವು ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ದೂರವನ್ನ ಕಂಡುಹಿಡಿಯಬೇಕಾದ್ರೆ ನಮಗೆ ದೂರ ಸೂತ್ರ ಗೊತ್ತಿರಬೇಕು. ಹಾಗಾದ್ರೆ ದೂರ ಸೂತ್ರ ಏನಂದ್ರೆ square root of x two minus x one whole square plus y two minus y one whole square. ಹೌದಾ? ಇದು ದೂರ ಕಂಡುಹಿಡಿಯುವಂತ ಸೂತ್ರ. ಹಾಗಾದ್ರೆ ನಮಗಿಲ್ಲಿ ಎಕ್ಸ್ ಟು ಯಾವುದು, ಎಕ್ಸ್ ಒನ್ ಯಾವುದು, ವೈ ಟು ಯಾವುದು, ವೈ ಒನ್ ಯಾವುದು ಅನ್ನೋದನ್ನ ಮೊದಲು ಕಂಡುಹಿಡಿಯೋಣ. ನೋಡಿ, ಇದಕ್ಕೆ ನಾವ್ ಏನಂತ ಕರಿತೀವಿ? ಎಕ್ಸ್ ಒನ್, ಇದು ವೈ ಒನ್, ಇದು ಎಕ್ಸ್ ಟು, ಇದು ವೈ ಟು. ಹಾಗಾದ್ರೆ ಇಲ್ಲಿ ನೋಡಿ, ಎಕ್ಸ್ ಒನ್ ಅಂದ್ರೆ ಎ, ವೈ ಒನ್ ಅಂದ್ರೆ ಬಿ, ಎಕ್ಸ್ ಟು ಅಂದ್ರೆ ಮೈನಸ್ ಎ, ವೈ ಟು ಅಂದ್ರೆ ಮೈನಸ್ ಬಿ. ಈಗ ಇವುಗಳ ಬೆಲೆಗಳನ್ನ ಇಲ್ಲಿ ತುಂಬೋಣ. ಎಕ್ಸ್ ಟು ಎಲ್ಲಿದೆ? X two, X two, X two ಅಂದ್ರೆ ಮೈನಸ್ ಎ, ಮೈನಸ್ ಎ ಇಲ್ಲೇನಿದೆ ನೋಡಿ, ಮೈನಸ್ ಇದೆ. ಆಮೇಲೆ ಎಕ್ಸ್ ಒನ್, ಎಕ್ಸ್ ಒನ್ ಅಂದ್ರೆ ಎ ಹೋಲ್ ಸ್ಕ್ವೇರ್ ಪ್ಲಸ್ ಈಗ ವೈ ಟು, ವೈ ಟು ಅಂದ್ರೆ ಮೈನಸ್ ಬಿ, ವೈ ಟು ಅಂದ್ರೆ ಮೈನಸ್ ಬಿ, ಇಲ್ಲಿ ಮೈನಸ್ ಚಿಹ್ನೆ ಇದೆ, ಮೈನಸ್ ವೈ ಒನ್ ಅಂದ್ರೆ ಬಿ, ಹೌದಾ, ಹೋಲ್ ಸ್ಕ್ವೇರ್. ಈಗ ನೋಡಿ, ಮೈನಸ್ ಎ ಮೈನಸ್ ಎ, ಹೌದಾ? ಇಲ್ಲಿ ಮೈನಸ್ ಎ ಮೈನಸ್ ಎ ಇದ್ದಾಗ ಏನಾಗ್ತಾ ಇದೆ ಅಂದ್ರೆ ಮೈನಸ್ ಮೈನಸ್ ಇದ್ರೆ ಕೂಡಿಸ್ಬೇಕು ಅವುಗಳನ್ನ, ಹೌದಾ? ಎರಡ್ ಸಲ ಮೈನಸ್ ಇದ್ದಂದ್ರೆ ಸಂಖ್ಯೆಗಳನ್ನ ಕೂಡಿಸ್ಬೇಕು. ಹಾಗಾದ್ರೆ ಇಲ್ಲಿ ಎಗಳು ಎರಡ್ ಸಲ ಇದಾವೆ, ಎರಡ್ ಸಲ ಇದಾವೆ, ಇದು ಒಂದ್ ಎ, ಇದೊಂದ್ ಎ, ಹಾಗಾಗಿ ಎರಡು ಎ ಆಗ್ತಾ ಇದೆ. ಹಿಂದೆ ಚಿಹ್ನೆ ಏನು ಬರ್ತಾ ಇದೆ? ಮೈನಸ್ ಬರ್ತಾ ಇದೆ. ಅಂದ್ರೆ ಮೈನಸ್ ಎ ಮೈನಸ್ ಎ ಕೂಡಿಸಿದಾಗ ಮೈನಸ್ ಟು ಎ ಆಗ್ತಾ ಇದೆ. ಇದೇ ರೀತಿಯಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸ್ಕ್ವೇರ್ ಇದೆ, plus minus B minus B, ಹಾಗಾದ್ರೆ ಮೈನಸ್ ಬಿ ಮೈನಸ್ ಬಿ ಏನಾಗ್ತದೆ? ಮೈನಸ್ ಟೂ ಬಿ ಆಗ್ತಾ ಇದೆ, ಹೋಲ್ ಸ್ಕ್ವೇರ್ ಆಗ್ತಾ ಇದೆ.
ಸ್ಕ್ವೇರ್ ರೂಟ್ ಆಫ್ ಈಗ ಮೈನಸ್ ಟು ಎ ಸ್ಕ್ವೇರ್ ಮಾಡಬೇಕಾಗಿದೆ. ಹಾಗಾದ್ರೆ ಮೊದಲನೇದಾಗಿ ಮೈನಸ್ ಮೈನಸ್ ಅನ್ನ ಎರಡು ಸಲ ಗುಣಿಸು, ಮೈನಸ್ ಟು ಎ ಗುಣಾಕಾರ ಮೈನಸ್ ಟು ಎ, ಇದನ್ನ ಇದೇ ಸಂಖ್ಯೆಯಿಂದ ಎರಡು ಸಲ ಗುಣಿಸ್ಬೇಕು. ನೋಡಿ, ಮೈನಸ್ ನಿಂದ ಮೈನಸ್ ಗುಣಿಸಿದಾಗ ಇದೇನಾಗ್ತಾ ಇದೆ? ಪ್ಲಸ್ ಆಗ್ತಾ ಇದೆ. ಹಾಗಾದ್ರೆ ಇದೆಷ್ಟಾಯ್ತು? ಎರಡು ಗುಣಿಸು ಎರಡು ನಾಲ್ಕಾಯ್ತು. ಆಮೇಲೆ ಎ ಗುಣಿಸು ಎ ಎಷ್ಟಾಗ್ತದೆ? A square. ಹಾ, ಎರಡು ಸ್ಕ್ವೇರ್ ಅಂದ್ರೆ ನಾಲ್ಕು, ಎ ಸ್ಕ್ವೇರ್ ಅಂದ್ರೆ ಎ ಸ್ಕ್ವೇರ್ ಆಯ್ತು. ಪ್ಲಸ್ ಮೈನಸ್ ಮೈನಸ್ ಏನಾಯ್ತು? ಪ್ಲಸ್ ಆಯ್ತು. ಎರಡು ಸ್ಕ್ವೇರ್ ಅಂದ್ರೆ ನಾಲ್ಕು. ಆಮೇಲೆ ಬಿ ಬಿ ಸ್ಕ್ವೇರ್, ಬಿ ಗುಣಿಸು ಬಿ ಅಂದ್ರೆ ಬಿ ಸ್ಕ್ವೇರ್ ಆಯ್ತು. ಈಗ ನೋಡಿ, ನಾಲ್ಕು ಎ ಸ್ಕ್ವೇರ್ ಪ್ಲಸ್ ನಾಲ್ಕು ಬಿ ಸ್ಕ್ವೇರ್ ಇದೆ. ಇಲ್ಲಿಯೂ ನಾಲ್ಕಿದೆ, ಇಲ್ಲಿಯೂ ನಾಲ್ಕಿದೆ. ಇದನ್ನ ನಾವೇನ್ ಮಾಡ್ಬಿಡೋಣ? ಕಾಮನ್ ತೆಗೆದುಕೊಂಡು ಬಿಡೋಣ. ನಾಲ್ಕನ್ನ ಕಾಮನ್ ತೆಗೆದ್ರೆ ಇಲ್ಲಿ ಏನ್ ಬರ್ತಾ ಇದೆ? ಎ ಸ್ಕ್ವೇರ್ ಪ್ಲಸ್ ಈ ಪದದಿಂದ ಏನಾಯ್ತು? ಬಿ ಸ್ಕ್ವೇರ್, ಹೌದಾ? ನಾಲ್ಕು bracket A square plus B square. ಈಗ ನೋಡಿ, ನೆಕ್ಸ್ಟ್ ಸ್ಟೆಪ್ ನೋಡೋಣ. ಇಲ್ಲಿ ಏನಿದೆ? ಸ್ಕ್ವೇರ್ ರೂಟ್ ಆಫ್ ನಾಲ್ಕು. ಹಾಗಾದ್ರೆ ಸ್ಕ್ವೇರ್ ರೂಟ್ ಆಫ್ ನಾಲ್ಕು ಅಂದ್ರೆ ನಾಲ್ಕರ ವರ್ಗಮೂಲ ಇದ್ದಂಗೆ. ಹಾಗಾದ್ರೆ ನಾಲ್ಕರ ವರ್ಗಮೂಲ ಎಷ್ಟು? ಎರಡು. ನಾಲ್ಕರ ವರ್ಗಮೂಲ ಎಷ್ಟು? ಎರಡು. ಈಗ ಸ್ಕ್ವೇರ್ ರೂಟ್ ಒಳಗಡೆ ಏನು ಉಳಿತು? Square root of A square plus B square, A square plus B square ಅಷ್ಟೇ ಉಳಿತು ಇಲ್ಲಿ. ಇದೇನಾಯ್ತು? ವರ್ಗಮೂಲವಾಗಿ ಹೊರಗಡೆ ಬಂತು. ಹಾಗಾದ್ರೆ ದೂರ, ಹೌದಾ? ದೂರ is to ಎರಡು square root of A square plus B square ಮಾನಗಳು ಮಾನಗಳು ಅಂತೇಳಿ ಈ ಉತ್ತರವನ್ನ ಕಂಡುಹಿಡಿದಿದ್ದೇವೆ. ಈ ರೀತಿಯಾಗಿ ನಾವು ಎ ಬಿ ಮೈನಸ್ ಎ ಮತ್ತು ಮೈನಸ್ ಬಿ ಯ ಆ, ದೂರ ಸೂತ್ರವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಹೀಗೆ ನಿಮ್ಮ ಪ್ರೋತ್ಸಾಹ ನಮಗೆ ಹೀಗೆ ಇರಲಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಲು ನೀವು ನಮಗೆ ಸಹಕಾರ ನೀಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.